ಪಟ್ಟಣದ ಆರ್ವಿ ಕನ್ವೆನ್ಷನ್ ಹಾಲ್ನಲ್ಲಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ನೌಕರರ ಕ್ಷೇಮಾಭಿವೃದ್ಧಿ ಸಂಘಗಳ ವತಿಯಿಂದ ಏರ್ಪಡಿಸಲಾಗಿದ್ದ ಅಭಿನಂದನಾ ಕಾರ್ಯಕ್ರಮದಲ್ಲಿ ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ಸಹಕಾರ ಕ್ಷೇತ್ರದಲ್ಲಿ ಹಾಸನ ಜಿಲ್ಲೆಯಲ್ಲಿ ಮೊದಲ ಸ್ಥಾನದಲ್ಲಿ ಬೇಲೂರು ಇದ್ದು, ಅದಕ್ಕೆ ಶ್ರಮವಹಿಸಿ ಕೆಲಸ ಮಾಡುತ್ತಿರುವ ನೀವೇ ಸಹಕಾರ ರತ್ನಗಳು. ನಿಮ್ಮ ಕ್ಷೇಮಾಭಿವೃದ್ಧಿ ನಮ್ಮ ಸಹಕಾರ ಸಂಘದಿಂದ ಎಲ್ಲ ರೀತಿಯ ನೆರವು ನೀಡಲು ಬದ್ಧರಾಗಿದ್ದು, ಮೊದಲು ನೀವು ಸಂಘಟಿತರಾಗಬೇಕು ಎಂದ ಅವರು, ವ್ಯಕ್ತಿಗತ ಹೋರಾಟಕ್ಕಿಂತ ಸಂಘಟಿತ ಹೋರಾಟ ಹೆಚ್ಚು ಶಕ್ತಿಶಾಲಿ. ನೀವು ಒಟ್ಟಾಗಿ ಒಂದೇ ಧ್ವನಿಯಲ್ಲಿ ಮಾತನಾಡಿದರೆ ಯಾವುದೇ ಸಮಸ್ಯೆ ಬಗೆಹರಿಯದೆ ಉಳಿಯುವುದಿಲ್ಲ. ನೌಕರರ ಕ್ಷೇಮಾಭಿವೃದ್ಧಿಗಾಗಿ ಬೇಕಾದ ಎಲ್ಲ ಬೆಂಬಲ, ಮಾರ್ಗದರ್ಶನ ಹಾಗೂ ನೆರವು ನೀಡುವುದಕ್ಕೆ ನಾವು ಸಿದ್ಧರಿದ್ದೇವೆ. ಸಹಕಾರ ಚಳುವಳಿಯನ್ನು ಇನ್ನಷ್ಟು ಬಲಿಷ್ಠಗೊಳಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಸಹಕಾರ ಕ್ಷೇತ್ರಕ್ಕೂ ರೈತರ ಒಳನಾಡಿಗಳಲ್ಲಿರುವ ನೀವು ಸಣ್ಣ ರೈತರು ನಿಮ್ಮ ಬಳಿ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಯಾವುದೇ ರೀತಿಯ ಸಾಬೂಬು ಹೇಳದೆ ಎಲ್ಲ ರೀತಿಯ ನೆರವು ನೀಡುವಂತೆ ಸೂಚನೆ ನೀಡಿದರಲ್ಲದೆ, ಮುಂದಿನ ದಿನಗಳಲ್ಲಿ ಎಲ್ಲ ನೌಕರರ ವರ್ಗಕ್ಕೆ ಆರೋಗ್ಯ ವಿಮೆ ಹಾಗೂ ಅವರ ಕ್ಷೇಮಾಭಿವೃದ್ಧಿ ಸಂಘದ ನೂತನ ಭವನಕ್ಕೆ ಎಲ್ಲ ರೀತಿಯ ನೆರವು ನೀಡುವುದಾಗಿ ಭರವಸೆ ನೀಡಿದರು. ನಂತರ ಮಾತನಾಡಿದ ಕ್ಷೇಮಾಭಿವೃದ್ಧಿ ಸಂಘದ ತಾಲೂಕು ಅಧ್ಯಕ್ಷ ಜಗದೀಶ್, ಈಗಾಗಲೇ ನಾವು ರಾಜ್ಯದಲ್ಲೇ ಪ್ರಥಮ ಬಾರಿಗೆ ಸಹಕಾರ ಸಂಘಗಳ ಕ್ಷೇಮಾಭಿವೃದ್ಧಿ ಸಂಘವನ್ನು ಸ್ಥಾಪಿಸಿದ್ದು, ಅವರ ಎಲ್ಲಾ ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸ ಮಾಡುತ್ತಿದ್ದು, ಇಂದಿನ ಕಾಲದಲ್ಲಿ ಸಹಕಾರಿ ನೌಕರರು ಅನೇಕ ಸವಾಲುಗಳನ್ನು ಎದುರಿಸುತ್ತಿದ್ದು, ವೇತನ, ನಿವೃತ್ತಿ ಸೌಲಭ್ಯ, ಭದ್ರತೆ ಇತ್ಯಾದಿ ವಿಷಯಗಳನ್ನು ಬಗೆಹರಿಸಲು ನಮಗೆ ಎಲ್ಲ ರೀತಿಯ ಸಹಕಾರ ನೀಡುವಂತೆ ಮನವಿ ಮಾಡಿದರು. ಸಹಕಾರ ಅಭಿವೃದ್ಧಿ ಅಧಿಕಾರಿ ಗುರುಮೂರ್ತಿ ಮಾತನಾಡಿ, ವ್ಯಕ್ತಿಗತ ಹೋರಾಟಕ್ಕಿಂತ ಸಂಘಟಿತ ಹೋರಾಟಕ್ಕೆ ಹೆಚ್ಚು ಬೆಲೆ ಇದ್ದು, ನೌಕರರು ಒಟ್ಟಾಗಿ ಯಾವುದೇ ಸಮಸ್ಯೆ ಬಂದರೂ ಸಹ ಬಗೆಹರಿಸುವ ಕೆಲಸ ಮಾಡಬೇಕು. ನೌಕರರ ಕ್ಷೇಮಾಭಿವೃದ್ಧಿ ಸಂಘದಿಂದ ಪ್ರತಿ ತಿಂಗಳು ಸಭೆ ಕರೆದು ಅವರ ಸಮಸ್ಯೆಗಳನ್ನು ಬಗೆಹರಿಸುವ ಕೆಲಸ ಮಾಡಲಾಗುವುದು ಎಂದರು.
ರಾಜಕೀಯ ಹೊರತುಪಡಿಸಿ ಮಾತನಾಡೋದಾದರೆ, ಪಕ್ಷಾತೀತವಾಗಿ ಮಾತನಾಡೋದಾದರೆ, ಸಹಕಾರ ಕ್ಷೇತ್ರ ತುಂಬ ಉತ್ತಮವಾದದ್ದು. ಸರ್ಕಾರ ಮಾಡದೇ ಇರತಕ್ಕಂತಹ ಕೆಲಸವನ್ನು ಈ ಸಹಕಾರ ಕ್ಷೇತ್ರದಲ್ಲಿ ಮಾಡೋಕ್ಕೆ ಸಾಧ್ಯ ಆಗಿದೆ. ಹಾಗಾಗಿ ಸಹಕಾರ ಕ್ಷೇತ್ರ ಕೆಲವರಿಗೆ ನೋಡೋದಕ್ಕೆ ಒಂದು ಬೂದಿ ಮುಚ್ಚಿದ ಕೆಂಡದಂಗೆ ಎಲೆಮರೆ ಕಾಯಂಗೆ ಇದ್ರೂ, ಸಹಕಾರಿ ಕ್ಷೇತ್ರ ಭಾಳ ರಾಜ್ಯದಲ್ಲಿ ಅವಶ್ಯ, ಅತ್ಯವಶ್ಯಕವಾಗಿದೆ. ಅದರಿಂದ ನಿಮಗೆಲ್ಲ ಜೀವನದಲ್ಲಿ ಒಂದು ದಿವಸ ಭಾಳಷ್ಟು ಭವಿಷ್ಯ ಇದೆ. ನಮ್ಮ ಸಿಒಗಳು ಏನಿದ್ರಿ, ಕೆಲವರು ನಿವೃತ್ತಿ ಆಗಿದ್ರಿ ನೋಡಿ. ಉದಾಹರಣೆಗೆ ಧರ್ಮ.
ಹೇಳ್ತೇನೆ. ಪ್ರತಿಯೊಂದು ನಾನು ಬಂದು ಒಂದು ವರ್ಷ ಆಯಿತು. ಪ್ರತಿಯೊಂದು ಸೊಸೈಟಿಗಳಿಗೂ ಕೂಡ ಅವರು ಜಿಲ್ಲಾ ಬ್ಯಾಂಕಿನ ನಿರ್ದೇಶಕರಾಗಿ ತಾವು ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋದನ್ನ ಬೇರ್ ಮಟ್ಟದಿಂದಲೂ ಕೂಡ ಎಲ್ಲ ಸೆಕ್ರೆಟರಿಗಳು ಮತ್ತು ಸದಸ್ಯರ ಜೊತೆಗೆ ಮಿಂಗಲ್ ಆಗ್ತಾ, ಅವರ ಸಮಸ್ಯೆಗಳನ್ನ ಆಲಿಸ್ತಾ, ಸಂಘದ ಮತ್ತು ಸಹಕಾರದ ಅಭಿವೃದ್ಧಿಗೆ ಅವರು ಅವಿರತವಾಗಿ ಶ್ರಮ ಶ್ರಮಿಸ್ತಾ ಇದ್ದಾರೆ. ಇನ್ನೂ ಕೂಡ ಶ್ರಮಿಸ್ತಾರೆ ಅಂತ ಹೇಳ್ಬಿಟ್ಟು ನಾನು ಭಾವಿಸ್ತೇನೆ. ಯಾಕೆಂದರೆ ಸಹಕಾರ ವ್ಯವಸ್ಥೆ ಇರ್ತಕ್ಕಂಥ ಎಲ್ಲ ಜಾಗನೇ ಇಲ್ಲ, ಯಾವುದೇ ಕ್ಷೇತ್ರ ಆಗಿರ್ಬೋದು, ಈವನ್ ಒಂದು.
ಈ ಸಂದರ್ಭದಲ್ಲಿ ನೌಕರರ ಸಂಘದ ಕಾರ್ಯದರ್ಶಿ ಸೋಮಶೇಖರ್, ಖಜಾಂಚಿ ಚರಣ್ ಇತರರು ಇದ್ದರು. ಗಣೇಶ್, TV 46 news Kannada, Belur.
You are watching TV 46 News Kannada.